ಈಗ ಮತ್ತೊಬ್ಬ ಸ್ವಾಮೀಜಿ ಈಗ ಅರೆಸ್ಟ್ ಆಗಿದ್ದಾನೆ. ಮುರುಘಾ ಸ್ವಾಮೀಜಿ ರೀತಿಯಲ್ಲಿ ಈ ಸ್ವಾಮೀಜಿ ಕೂಡ ಅರೆಸ್ಟ್ ಆಗಿರೋದು ನಿಜಕ್ಕೂ ಕೂಡ ಎಲ್ಲರಿಗೂ ಒಂದು ಕ್ಷಣ ಈಗ ಶಾಕಿಂಗ್ ತಂದು ಕೊಟ್ಟಿದೆ ಅಂತಲೂ ಕೂಡ ಹೇಳ್ಬೋದು. ಹೌದು, ಈ ಸ್ವಾಮೀಜಿ ಬೇರೆ ಯಾರಲ್ಲ, ಬಾಲಮಂಜುನಾಥ ಸ್ವಾಮೀಜಿಯವರು. ಪೋಸ್ಕೋ ಕಾಯ್ದೆಯಡಿ ಈಗಾಗಲೇ ದಾಖ ಈಗ ಅವರನ್ನು ಅರೆಸ್ಟ್ ಮಾಡಲಾಗಿದೆ. ಹೌದು, ಪೊಲೀಸರು ಇವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ನಿನ್ನೆ ತಾನು ಇದೇ ಸ್ವಾಮೀಜಿ ತನ್ನ ಆಪ್ತ ಸಹಾಯಕ ಅಭಿಷೇಕ್ ಮೇಲೆ ಕಂಪ್ಲೇಂಟನ್ನು ಕೂಡ ಕೊಡ್ತಾರೆ. ಆತ ನನ್ನ ಒಂದು ವಿಡಿಯೋವನ್ನು ಇಟ್ಕೊಂಡು ನನಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾನೆ, ಆತನನ್ನು ಕೂಡಲೇ ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ಅದರಂತೆ ಸದ್ಯ ಅಭಿಷೇಕ್ನ ಅರೆಸ್ಟ್ ಮಾಡಿ ವಿಚಾರಣೆ ಒಳಪಡಿಸಿದಾಗ ಹೇಳ್ತಾನೆ, ನಾನು ಆತನ ಮರ್ಮಾಂಗಕ್ಕೆ ಗಾಯ ಆಗಿದೆ, ಆ ಟ್ರೀಟ್ಮೆಂಟಿಗೆ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡು ನಾನು ಆತನನ್ನು ಬ್ಲ್ಯಾಕ್ ಮೇಲ್ ಮಾಡಿಲ್ಲ. ಆತ ಒಂದು ಚಿಕ್ಕ ಹುಡುಗಿಗೆ ಲೈಂಗಿಕ ದೌರ್ಜನ್ಯ ಮಾಡಿದ್ದಾನೆ, ಅದಕ್ಕೆ ಸಂಬಂಧಪಟ್ಟಂತೆ ನಾನು ಬ್ಲ್ಯಾಕ್ ಮೇಲ್ ಮಾಡಿದ್ದು ನಿಜ ಅಂತ ಹೇಳಿ ಅದು ಒಪ್ಕೊಂಡಿದ್ದಾನೆ. ಆಗ ಪೊಲೀಸರಿಗೆ ಶಾಕ್ ಆದಿತ್ತೆ. ಹೌದು, ಅದು ಯಾವ ವಿಡಿಯೋ ಅಂತ ನೋಡಿದಾಗ ಇನ್ನಷ್ಟು ಶಾಕ್ ಆಗಿಬಿಡುತ್ತೆ. ಆಗ ತಕ್ಷಣ ಆತನ ವಿರುದ್ಧ ಪೋಸ್ಕೋ ಕಾಯ್ದೆಯನ್ನು ಎಫ್ ಐ ಆರ್ ದಾಖಲಿಸಿ ಕೂಡಲೇ ನಿನ್ನೆ ರಾತ್ರಿ ಬಾಲಮಂಜುನಾಥ ಸ್ವಾಮಿಯನ್ನು ವಿದ್ಯಾಪೀಠ ಚೌಡೇಶ್ವರಿ ದೇವಸ್ಥಾನದಿಂದಲೇ ಅರೆಸ್ಟ್ ಕೂಡ ಮಾಡಿದ್ದಾರೆ. ಸದ್ಯ ಇಡೀ ಕರ್ನಾಟಕದಲ್ಲಿ ಇದೊಂದು ದೊಡ್ಡ ಮಟ್ಟಿಗೆ ಸಂಚಲನ ಕೂಡ ಮೂಡಿಸಿದೆ ಅಂತ ಕೂಡ ಹೇಳ್ಬೋದು. ಆಗ ನೀವೇನಂತೀರಿ?